ಅಂತರ ಎಷ್ಟು ಕೊಟ್ಟಿರ್ತೀರ?
ಸರ್ 5.5 ಅಡಿ ಇದೆ ಸರ್.
5.5 ಅಡಿ.
ಹ್ಞೂ ಸರ್.
5.5 ಅಡಿ ಕೊಟ್ಟೆ ಓಡಾಡಕ್ಕಾಗ್ದಿರ ಮಾಡಾಕಿದೀರಾ.
ಹೌದು ಸರ್, ಹೌದು.
ಇನ್ನೇನಾದ್ರು ನೀವು 4 ಅಡಿ ಆ ಥರ ಏನಾದ್ರು ಕೊಟ್ಟಿದ್ರೆ ಇನ್ನು ಶುದ್ಧ ನೀವು ಇದ್ರ ಗಿಡಗಳ ಮೇಲೆ ಓಡಾಡ್ಬೇಕಾಗ್ತದೆ.
ಇನ್ನೊಂದು ಅಡಿ ಕೊಡಬೇಕಾಗಿದೆ ಸರ್ ಅಷ್ಟೇ.
ಅಲ್ಲಿಗೂ ಆಗಲ್ಲ,
ಇನ್ನೊಂದು ಸರ್, ಇದಕ್ಕೆ ರಾಸಾಯನಿಕ ಗೊಬ್ಬರಗಳು, ಡ್ರಿಪ್ ಗೊಬ್ಬರಗಳು ಯಥೇಚ್ಛ ಬಿಟ್ಟಷ್ಟು ಗಿಡ ಸಾಯುತ್ತೆ, ಸಾಯುತ್ತೆ.
ಗಿಡ ಸಾಯುತ್ತೆ.
ನಾವು ಮೊದಲೇ ಭೂಮಿಗೆ ತಾಕತ್ ಮಾಡಿ ಬಿಟ್ಬಿಡ್ಬೇಕು, ಅದರ ಪಾಡ್ಗೆ ಅದು ಬರ್ತಾ ಇರ್ಬೇಕು.
ನೀವು ನೀವ್ ಹೇಳೋದು ಬಂದು ಕೊಟ್ಟಿಗೆ ಗೊಬ್ಬರ ಫುಲ್ ಆಗಿ ಇಟ್ಬಿಟ್ಟು ಬಿಟ್ಬಿಡ್ಬೇಕು.
ಹ್ಞೂ, ಬಿಟ್ಬಿಡ್ಬೇಕು ಸರ್.
ಡ್ರಿಪ್ ಗೊಬ್ಬರಗಳು ನೀರು ಅದು ನಮ್ದು ಆರ್ಗ್ಯಾನಿಕ್ ಗೊಬ್ಬರ ಅಲ್ವಾ?
ಉಂಗೆ ಹಿಂಡಿ ಬೇವಿಂಡಿ ಎಷ್ಟಾದ್ರೂ ಹಾಕಿ ನಡೀತೆ. ಹ್ಞೂ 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 ನಡೆಯುತ್ತೆ. ಈ ಡ್ರಿಪ್ ಗೊಬ್ಬರಗಳಂತೂ ಎಷ್ಟು ಬಿಡುತ್ತೀರೋ ಅಷ್ಟು ಸಾಯ್ತಾ ಇರುತ್ತೆ
ಇವಾಗ ಸಸಿಯಿಂದ ಸಸಿಗೆ ಅಂತರ ಎಷ್ಟು ಕೊಟ್ಟಿದ್ದೀರಾ ಸರ್?
ಸರ್. 1.75 ಅಡಿ, 2 ಅಡಿ ಈ ಥರ ಇದೆ.
1.75 ಅಡಿ. ಜಿಗ್ಜಾಗ್ ಅಲ್ಲಿ ಹಾಕಿದ್ದೀರಾ 2 ಸಾಲು.
ಹ್ಞೂ ಸರ್, ಜಿಗ್ ಜಾಗಲ್ಲಿ. ಹ್ಞೂ, ಜಿಗ್ ಜಾಗಲ್ಲಾದ್ರೂ 2 ಅಡಿ ಇದೆ.
ಸ್ನೇಹಿತರೆ, ಇಲ್ಲಿ ಒಂದು ಜಿಗ್ಜಾಗ್ ಅಲ್ಲಿ ಫಾರ್ಮೆಟ್ ಅಲ್ಲಿ ಹಾಕಿದ್ರೇನು 2 ಅಡಿ ಇದೆ. ಇನ್ನು ಗಿಡನೆಲ್ಲ ಸರಿದು ತೋರಿಸ್ಬೇಕು, ಬಟ್ ರೈತರು ಈಗ ಹೇಳ್ತಾ ಇದಾರಲ್ಲ, ಸೊ ಅದ್ರ ಪ್ರಕಾರ ಹೋಗೋಣ.
ಆಗೋದಿಲ್ಲ ಸರ್.
ಅಣ್ಣ, ಈಗ ನೀವು ಹೇಳ್ತಾ ಇದ್ರಿ ಇಷ್ಟೊತ್ತು ಡ್ರಿಪ್ ಗೊಬ್ಬರಗಳು ಜಾಸ್ತಿ ಕೊಟ್ಟಷ್ಟು ಗಿಡ ಸಾಯೋದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ, ಗಿಡ ಸಾಯುತ್ತೆ ಸರ್. ಹೌದು ಸರ್.
ಈಗ ಡ್ರಿಪ್ ಗೊಬ್ಬರ
ಸರ್, ನಾವು ಹೋದ ಸಲ ಹೋದ ಬ್ಯಾಚಲ್ಲೇ ಚೆಕ್ ಮಾಡಿದೆ ಅದನ್ನು. ಒಂದು ಸರಿಗೆ ಅದು ಬಿಟ್ಟೆ, ಒಂದು ಸರಿಗೆ ಬಿಟ್ಟೇ ಇಲ್ಲ. ಅದರಲ್ಲಿ ಹೋಗಿದ್ದಿದ್ದು ಬಿಡದೇ ಇದ್ದಿದ್ದಲ್ಲಿ ಹೋಗಿದ್ದಿದ್ದು ಎಲ್ಲ ಒಂದು 10-20 ಗಿಡ ಬಿಟ್ಟಿದ್ರಲ್ಲಿ ಹೋಗ್ಬಿಡ್ತು ಸರ್, ಜಾಸ್ತಿ ಹೋಗ್ಬಿಡ್ತು, ಜಾಸ್ತಿ ಹೋಗ್ಬಿಡ್ತು.
ಬಿಟ್ಟಿದ್ರಲ್ಲಿ ತೋಟ ಎಲ್ಲ ಜಾಸ್ತಿ ಡ್ಯಾಮೇಜ್ ಬಂತು.